ಅನಧಿಕೃತ ಶಾಲೆಗಳ ಲಾಬಿಗೆ ಹೆಚ್ಚಾಗ್ತಾ ಇದೆ ನಕಲಿ ಜನನ ಪ್ರಮಾಣ ಪತ್ರ. ಸರ್ಕಾರಿ ಕಚೇರಿಯಲ್ಲಿ ಸಿದ್ಧವಾಗ್ತಾ ಇದೆಯಾ ನಕಲಿ ಜನನ ಪ್ರಮಾಣ ಪತ್ರ? ಡೂಪ್ಲಿಕೇಟ್ ಬರ್ತ್ ಸರ್ಟಿಫಿಕೇಟ್ ತಯಾರಾಗ್ತಾ ಇದೆ. ನಕಲಿ ಜನ್ಮ ದಾಖಲೆಗಳು ಸರ್ಕಾರಿ ಕಚೇರಿಯಲ್ಲಿಯೇ ಹಂಚಿಕೆ ಆಗ್ತಾ ಇದೆಯಾ? ಈ ಸರ್ಟಿಫಿಕೇಟ್ಗಳನ್ನು ಅಕ್ರಮವಾಗಿ, ಅನಧಿಕೃತವಾಗಿ ತಯಾರು ಮಾಡಲಾಗ್ತಾ ಇದೆ. ಇದನ್ನು ತಡಿಬೇಕು ಅಂತ ಹೇಳಿ ಸರ್ಕಾರಕ್ಕೆ ಆಗ್ರಹ ಮಾಡಲಾಗ್ತಾ ಇದೆ. ಮಕ್ಕಳ ದಾಖಲಾತಿಗಾಗಿ ಜನ್ಮ ದಾಖಲೆಗಳ ತಿದ್ದುಪಡಿ ಆಗ್ತಾ ಇದೆ. ಖಾಸಗಿ ಶಾಲೆಗಳ ಒಕ್ಕೂಟ ಸಂಘಟನೆಯಿಂದ ಗಂಭೀರ ಆರೋಪ ಮಾಡಲಾಗಿದೆ. 4ರಿಂದ 6 ವಯಸ್ಸಿನ ದಾಖಲಾತಿಯ ಮಾನದಂಡಕ್ಕೆ ಅನುಗುಣವಾಗಿ ನಕಲಿ ಜನ್ಮ ದಾಖಲೆಯನ್ನು ರೆಡಿ ಮಾಡಲಾಗ್ತಾ ಇದೆ. ಸರ್ಕಾರಿ ಕಚೇರಿಗಳಲ್ಲಿಯೇ ತಿದ್ದುಪಡಿ ದಂಧೆ ನಡೀತಾ ಇದೆ ಅಂತ ಹೇಳಿ ಖಾಸಗಿ ಶಾಲೆಗಳ ಒಕ್ಕೂಟ ಆರೋಪ ಮಾಡಿದೆ.
SATS ಇದೆ, ತಂತ್ರಾಂಶದ ಮುಖಾಂತರ ಒಂದು ಗಂಟೆ ಒಂದು ನಿಮಿಷ ಕೂಡ ವಯಸ್ಸು ಹೆಚ್ಚು ಕಮ್ಮಿ ಆದರೆ ಅದು ತಗೊಳಲ್ಲ. ಆದರೆ ಅಂಥವ್ರೆಲ್ಲರನ್ನು ಕರೆದು ಕರೆದು ಈ ಶಾಲೆಗಳು ದಾಖಲಾತಿ ಮಾಡ್ಕೊತಾ ಇದ್ದಾವೆ. ಹೆಂಗೆ ಪಾಲಕ ಪೋಷಕರಿಗೂ ದಾರಿ ತಪ್ಪಿಸ್ತಾ ಇದ್ದಾರೆ. ಎರಡನೇ ಅಂಶ, ಇವತ್ತು ಎಷ್ಟೋ ಮಕ್ಕಳು, ಇದು ಇನ್ನೊಂದು ಸ್ಟೋರಿ ನಮಗೆ BBMPಯಲ್ಲಿ ಸ್ಪಷ್ಟವಾಗಿ ಜನನ ಪತ್ರ ಕೊಡ್ತಾರೆ. ಈ ಥರದ್ದು ನೀವು ಬೇಕಾದರೆ ಯಾವಾಗ ಬೇಕೋ ಚೇಂಜ್ ಮಾಡ್ಕೊಬೋದು. ಇದರ ಏನು ಸೀರಿಯಲ್ ನಂಬರ್ಸ್ ಇರುತ್ತಲ್ಲ ಅದು ಬದಲಾಗ್ತಾ ಇರುತ್ತೆ. ಅಂದರೆ ಹೆಚ್ಚು ಮಕ್ಕಳು ಹುಟ್ಟಿದಂಗೆ ಆಯಿತು.